Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದಲ್ಲಿ ಇಂದು ಉಚಿತ ಶಿಬಿರ ಆಯೋಜನೆ ಮಾಡಲಾಗಿತ್ತು. ಮಕ್ಕಳಿಲ್ಲದ ದಂಪತಿಗಳಿಗಾಗಿ ಬಂಜೆತನ ನಿವಾರಣೆ ಸಲಹೆ ಮತ್ತು ಉಪಚಾರ ಕುರಿತು ಉಚಿತ ಶಿಬಿರವನ್ನು ಆಯೋಜನೆ ಮಾಡಲಾಯಿತು. ಸುನಂದ IVF hospital Kolhapur ಇವರ ವತಿಯಿಂದ ಈ ಉಚಿತ ಶಿಬಿರವನ್ನು ಸಂಕೇಶ್ವರದ ಪ್ರತಿಷ್ಠಿತ ಕೃಷ್ಣ Ayurvedic Medical College and Research Centre ಇಲ್ಲಿ ಈ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. 55ಕ್ಕಿಂತ ಹೆಚ್ಚು ದಂಪತಿಗಳು ಈ ಉಚಿತ ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. ನುರಿತ ವೈದ್ಯರಿಂದ ತಪಾಸಣೆ, ಉಪಚಾರ ಹಾಗೂ ಸಲಹೆ ಸೂಚನೆಗಳನ್ನು ದಂಪತಿಗಳಿಗೆ ನೀಡಿದರು. ಮಕ್ಕಳಿಲ್ಲದ ದಂಪತಿಗಳಿಗಾಗಿ ಬಂಜೆತನ ನಿವಾರಣೆ ಸಲಹೆ ಮತ್ತು ಉಪಚಾರ ಅವರ ಜೀವನಕ್ಕೆ ಮಾರ್ಗದರ್ಶನವಾಗಿರುತ್ತದೆ ಮತ್ತು ಈ ಉಚಿತ ಶಿಬಿರವು ಅವರಿಗೆ ಅನುಕೂಲವಾಗಿರುತ್ತದೆ. ಡಾಕ್ಟರ್ ಸಚಿನ್ ಕುಲಕರ್ಣಿ ಇವರ ಮಾರ್ಗದರ್ಶನದಲ್ಲಿ, ಡಾಕ್ಟರ್ ಜಯಪ್ರಕಾಶ್ ಕರಜಗಿ ಇವರ ಸಹಕಾರದೊಂದಿಗೆ, ಸುಧಾಕರ್ ಮೊಕಾಶಿ ಇವರ ಪ್ರಯತ್ನದಿಂದ ಈ ಉಚಿತ ಶಿಬಿರವು ಯಶಸ್ವಿಯಾಗಿರುತ್ತದೆ. TEJ PRABHU NEWS, Sankeshwar.
doctor Priyanka Nemgowd. ನಾವು ಸುನಂದ IVF clinic ಕೊಲ್ಲಾಪುರದಿಂದ ಬಂದಿದ್ವಿ. ಅಂದರೆ Doctor Sachin Kulkarni sir main fertility consultant. ನಾವಿಲ್ಲಿ ಮೂರು ಜನ ಗೈನಕಾಲಜಿಸ್ಟ್ ಕೃಷ್ಣ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಸಂಕೇಶ್ವರದಲ್ಲಿ ಕ್ಯಾಂಪ್ ಮಾಡಕ್ಕೆ ಬಂದಿದ್ದೀವಿ ಇವತ್ತು. ನಾನು ಡಾಕ್ಟರ್ ಪ್ರಿಯಾಂಕಾ ನೇಮಗೌಡ್, ನನ್ನ ಜೊತೆ ಬಂದಿರೋರಿಬ್ಬರು Doctor Pallavi Tandale and Doctor Uma madam. ನಮ್ಮ ಹಾಸ್ಪಿಟಲಲ್ಲಿ ಏನೇನು ಸೌಲಭ್ಯಗಳಿದ್ದಾವೆ ನಾನು ನಿಮ್ಗೆ ವಿವರಿಸಿ ಹೇಳ್ತೀನಿ. ಒಂದು, ನಾವು ಮಹಿಳೆಯರಿಗೆ ಮತ್ತು ಪುರುಷರಿಗೆ ಒಟ್ಟಾಗಿ ನೋಡೋಕ್ಕೆ ಇಷ್ಟಪಡ್ತೀವಿ. ಅಂದರೆ ಬಂಜೆತನ ಅನ್ನೋದು ಯಾರಿಗೂ ಇರ್ಬೋದು ಇಬ್ಬರೊಳಗೆ. ಸೊ ಇಬ್ಬರು ಗಂಡ ಹೆಂಡತಿ ಒಟ್ಟಿಗೆ ಬಂದರೆ ಚಲೋ ಇರುತ್ತೆ. ಅದರಲ್ಲಿ ಮಹಿಳೆಯರಿಗಾಗಿ ಮದುವೆ ಆಗಿ 2 ವರ್ಷ ಆದ್ರೂ ಮಕ್ಕಳಾಗಿಲ್ಲ, ಅವ್ರು 2 ವರ್ಷದಿಂದ ಪ್ರಯತ್ನ ಮಾಡತ್ತಾರ, ಮಕ್ಕಳಾಗಿಲ್ಲ ಅಂತಂದರೆ ಟ್ರೀಟ್ಮೆಂಟ್ ಕೊಡ್ತೀವಿ. ಏನೇನು ಪ್ರಾಬ್ಲಮ್ಸ್ ಇರ್ತಾವಂದರೆ ಸ್ತ್ರೀ ಬೀಜದೊಳಗೆ ತಯಾರಾಗೋದ್ರೊಳಗೆ ಪ್ರಾಬ್ಲಮ್ಸ್ ಇರ್ಬೋದು, ಕಳಪೆ ಗುಣಮಟ್ಟದ ಸ್ತ್ರೀ ಬೀಜ ಇರ್ಬೋದು, ಅಥವಾ ಅವ್ರದ್ದು ಪಾಳಿ, ಮಾಸಿಕ ಪಾಳಿ ಚೆನ್ನಾಗಿ ಬರದೇ ಇರೋದು, ಅಂದರೆ PCOD ಅಂತ ಏನು ಹೇಳ್ತೀವಿ ಅದು. ಆಮೇಲೆ ಮೊದಲು IVF ಎಲ್ಲ ಆಗಿದೆ, ಆದರೂ ಗರ್ಭಧಾರಣೆ ಅವ್ರ ಕಡೆ ಆಗ್ತಿಲ್ಲ, ಅಥವಾ ಗರ್ಭನಳಿಕೆಯಲ್ಲಿ ಏನಾದರೂ ಪ್ರಾಬ್ಲಮ್ ಇದೆ, ಹಾಗೆಲ್ಲ ಇದ್ದರೆ ಅದರದ್ದು ಟ್ರೀಟ್ಮೆಂಟ್ಸ್ ಕೊಡ್ತೀವಿ. ಅಷ್ಟೇ ಅಲ್ಲದೆ ಇತ್ತಿತ್ತಲಾಗ ಎಂಡೋಮೆಟ್ರಿಯೋಸಿಸ್ ಅನ್ನೋ ಪ್ರಾಬ್ಲಮ್ ಅಂತೂ ಬಹಳ ಜಾಸ್ತಿ ಆಗಿದೆ, ಅದರದ್ದು ಟ್ರೀಟ್ಮೆಂಟ್ಸು ನಮ್ಮ ಕಡೆ ಆಗ್ತೈತಿ. ಆ್ಯಂಡ್ ಮೇಲಿಂದ ಮೇಲೆ ಗರ್ಭಪಾತ ಆಗೋದು, ಅಂದರೆ ಏನು ರಿಕರೆಂಟ್ ಅಬಾರ್ಷನ್ಸ್ ಅಂತಂತೀವಿ, ಅದರದ್ದು ಪ್ರಾಬ್ಲಮ್ ಆದ್ರೂ ಅದರದ್ದು ಟ್ರೀಟ್ಮೆಂಟ್ಸೂ ಕೊಡ್ತೀವಿ. ಅದ್ರ ಜೊತೆಗೆ ಪುರುಷ ಬಂಜೆ ನಿವಾರಣೆ ಒಳಗೆ ಏನೇನು ಸೌಲಭ್ಯ ಅದಾವಂದರೆ, ಯಾರಿಗೆ ಶುಕ್ರಾಣುಗಳ ಸಂಖ್ಯೆ ಕಡಿಮೆ ಆಗಿರುತ್ತೆ, ಆಮೇಲೆ ಶುಕ್ರಾಣುಗಳ ಚಲನವಲನ ಕಮ್ಮಿ ಆಗಿರ್ಬೋದು, ಅಥವಾ ಶೂನ್ಯ ಶುಕ್ರಾಣು ಏನು ಅಜೂಸ್ಪರ್ಮಿಯಾ ಅಂತೀವಿ ಅದು, ಅಥವಾ ಶುಕ್ರಾಣುಗಳ ಆಕಾರದಲ್ಲಿ ಏನಾದರೂ ದೋಷ ಇದ್ದರೆ ಅದೆಲ್ಲದಕ್ಕೂ ಟ್ರೀಟ್ಮೆಂಟ್ ಸಿಗುತ್ತೆ ನಮ್ಮ ಕಡೆ.
नमस्कार, मी डॉक्टर उमा संदीप गायकवाड. मी कोल्हापूर सुनंदा IVF fertility क्लिनिकमध्ये गेले 15 वर्ष अविरत कार्य करत आहे. सुनंदा IVF फर्टिलिटीबद्दल सांगायचं म्हणलं तर होल वेस्टर्न महाराष्ट्रातलं आमचं एक नंबरचं क्लिनिक आहे. डॉक्टर सचिन कुलकर्णी हे आमचे फाउंडर आहेत. गेले 35 वर्ष कोल्हापूरमध्ये ते प्रॅक्टिस करतात. आत्ता सध्या सुनंदा IVFच्या आमच्या मल्टिपल ब्रँचेस आहेत. आम्ही आत्ता सध्या संकेश्वरमध्ये दर महिन्याला मी स्वतः येते. डॉक्टर किरण म्हणून आहेत, त्या दर महिन्याला रत्नागिरीला जातात. डॉक्टर सचिन कुलकर्णी आणि डॉक्टर शरयू पुण्यात जहांगीर हॉस्पिटलला ऑलरेडी अटॅच आहेत आणि कोल्हापूरमध्ये 24 तास आमचं हॉस्पिटल पेशंटसाठी उपलब्ध असतं. सुनंदा IVF fertility सांगायचं म्हणलं तर आमच्याकडे ज्यांचा गर्भनलिका बंद आहे, पॉलिसिस्टिक ओव्हरी आहे, ज्यांचा शुक्राणूची संख्या कमी आहे किंवा ज्यांचा काउंट अगदी झिरो आहे, अशा पेशंटलासुद्धा प्रेग्नन्सी मिळू शकते. काही ठिकाणी अगदी काउंट झिरो असेल तर बरेच कपल नाराज होतात, प्रेग्नन्सी मिळणार नाही की नाही. पण आपण त्यांचा स्वतःचाच धातू वापरून पिसा या पद्धतीनं त्यांना प्रेग्नन्सी मिळवून देऊ शकतो. हे बरेच लोकांना माहितीसुद्धा नाही आहे. बरेच आत्तापर्यंत आम्ही जवळजवळ भरपूर केसेस केल्या आहेत, जे बऱ्याच कुटुंबात आनंद निर्माण केलेला आहे. तर आज आम्ही कृष्णा आयुर्वेदिक मेडिकल कॉलेजला फ्री कॅम्प ठेवलेला आहे आणि इथं चांगला रिस्पॉन्ससुद्धा आहे. तर मला दर महिन्याला मी जेव्हा येते तेव्हा संकेश्वरमधल्यांना जे असे कपल आहेत त्यांनी त्या संधीचा फायदा घ्यावा. Thank you.
Advantage of our hospital by visiting us. Those needy people, you can visit anytime. Here in Sankeshwar also, the monthly OPD is there, so you can visit in Sankeshwar also and in Kolhapur also. Thank you.
ನಾವು ಸುಧಾಕರ್ ಮುಖಾಶಿ ಅಂತ ಈ ಸುನಂದ IVF fertility ಕ್ಲಿನಿಕ್ಕಿಗೆ ನಾವು PRO ಅಂತ ಜಾಬ್ ಮಾಡ್ತೀವಿ ರೀ. ಇವತ್ತು ನಮ್ಮ ಸುನಂದ IVF fertility clinic Kolhapur ಇವರ ವತಿಯಿಂದ ದಿನಾಂಕ 23 ಜೂನ್ 2024ರಂದು ರವಿವಾರ ಸಂಕೇಶ್ವರದ ಕೃಷ್ಣ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಮತ್ತು ಹಾಸ್ಪಿಟಲ್ನಲ್ಲಿ ನಮ್ಮ ಸುನಂದ IVF ಆಸ್ಪತ್ರೆಯಿಂದ ಒಂದು ಫ್ರೀ ಕನ್ಸಲ್ಟೇಷನ್ ಕ್ಯಾಂಪನ್ನು ನಾವು ಇಟ್ಟಿದ್ದೀವಿ ರೀ. ಯಾವ್ಯಾವ ದಂಪತಿಗಳಿಗೆ ಮಕ್ಕಳಿಲ್ಲ, ಬಂಜೆತನ ಹೊಂದಿರುವಂಥ ದಂಪತಿಗಳಿಗಾಗಿ ನಾವು ಒಂದು ಕ್ಯಾಂಪನ್ನು ಅರೇಂಜ್ ಮಾಡಿದ್ವಿ. ಆ ಕ್ಯಾಂಪ್ನಲ್ಲಿ ಸುಮಾರು 25ರಿಂದ 30 ಪೇಷಂಟ್ಗಳು ಬಂದು ಅದರ ಲಾಭನ ಪಡ್ಕೊಂಡಿದ್ದಾರೆ. ನಮ್ಮಲ್ಲಿ ಇನ್ಫರ್ಟಿಲಿಟಿ ಇದ್ದಂಥ ಎಲ್ಲ ಪೇಷಂಟ್ಗಳಿಗೂ ಕೂಡ IUI, IVF, ICSI, hysteroscopy, laparoscopy, donor service, male infertility, female infertility ಎಲ್ಲ ಥರದ ಟ್ರೀಟ್ಮೆಂಟ್ಗಳು ಆಗ್ತವೆ. ಮತ್ತು ಇದೇ ಹಾಸ್ಪಿಟಲ್ ಕಡೆಯಿಂದ ಸಂಕೇಶ್ವರದಲ್ಲಿ ಒಂದು ಮಂಗಳವಾರ ಬಿಟ್ಟು ಒಂದು ಮಂಗಳವಾರ ಡಾಕ್ಟರ್ ಕರಜ್ಗಿ ಸರ್ ಅವರ ಕ್ಲಿನಿಕ್ನಲ್ಲಿ OPD ಕೂಡ ನಡೆಯುತ್ತೆ. ಇನ್ಫರ್ಟಿಲಿಟಿ ಪೇಷಂಟ್ ಯಾರೇ ಇದ್ರೂ ಕೂಡ ಇನ್ನು ಮುಂದಾದ್ರೂ ಸಹ ಇದರ ಲಾಭವನ್ನು ಪಡ್ಕೋಬಹುದು. ಇಷ್ಟೇ ನಾನು ಹೇಳಕ್ಕೆ ಇಚ್ಛಿಸ್ತೇನೆ. Thank you.